ನಮಸ್ಕಾರ ವೀಕ್ಷಕರೇ, ಯುಗಾದಿಯ ವರ್ಷ ಭವಿಷ್ಯ ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಲಾಸ್ಟ್ ಎಪಿಸೋಡಲ್ಲಿ ನಾನು ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಯುಗಾದಿಯ ಭವಿಷ್ಯ ಹೇಗಿದೆ, ಫಲಾಫಲಗಳೇನೆಲ್ಲ ತಿಳಿಸಿಕೊಟ್ಟಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ಧನುರ್ ಲಗ್ನ, ಅಂದರೆ ಧನುರ್ ರಾಶಿ. ಯಾರಿಗೆಲ್ಲ ನಿಮ್ಮ ಲಗ್ನ ಗೊತ್ತಿಲ್ಲ ಅವ್ರ ರಾಶಿ ಕನ್ಸಿಡರ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಾವು ಧನುರ್ ಲಗ್ನ ಅಂತಲೇ ನೀವು ನಿಮ್ಮ ಫಲಗಳನ್ನು ನೋಡಬೇಕು. ಈಗ ಧನುರ್ ಲಗ್ನ ಅಂತ ನೋಡ್ಕೊಳ್ಳೋಣ. ಈ ಧನುರ್ ರಾಶಿ ನೋಡಿ, ಇಲ್ಲೇ ಇದೆ ಧನುರ್ ಲಗ್ನ. ಇಲ್ಲಿಂದ ನಾವು ಕ್ಯಾಲ್ಕುಲೇಷನ್ ಮಾಡಬೇಕೀಗ. ಧನುರ್ ಲಗ್ನದ ಅಧಿಪತಿಯಾಗಿರ್ತಕ್ಕಂಥವನು ಕುಜ ಎಲ್ಲಿದ್ದಾನೆ? ಲಗ್ನದಿಂದ ಕ್ಯಾಲ್ಕುಲೇಷನ್ ಮಾಡಬೇಕು. ಒಂದು, ಮೂರು, ನಾಲ್ಕು, ಓಕೆ, ಐದನೇ ಮನೆಯಲ್ಲಿದ್ದಾನೆ. ಪಂಚಮ ಭಾವದಲ್ಲಿ ಗುರು ಕೂತಿರ್ತಕ್ಕಂಥದ್ದು. ಲಗ್ನಾಧಿಪತಿ ಪಂಚಮ ಭಾವದಲ್ಲಿ ಕೂತಾಗ, ಸೊ ಲಗ್ನಾಧಿಪತಿ ಪಂಚಮ ಭಾವದಲ್ಲಿ ಕೂತಾಗ ಏನಾಗುತ್ತೆ ಅಲ್ಲಿ? ಲಗ್ನ ಗುರು ಜ್ಞಾನಕಾರಕ, ಮಕ್ಕಳಾಗುವಂಥ ಯೋಗ. ಅಲ್ಲಿ ಗುರು ಯಾವುದಕ್ಕೆ ಕಾರಕ? ಹಣಕ್ಕೆ ಕಾರಕ, ಗುರು ಸಂತಾನಕ್ಕೆ ಕಾರಕ. ಇಲ್ಲಿ ಮಕ್ಕಳಾಗುವಂಥ ಯೋಗ ಬರುತ್ತೆ. ಅದೇ ರೀತಿ ಸೊ ಎಜುಕೇಷನ್ ಮಾಡ್ತಕ್ಕಂಥವ್ರು, ಕಲಿತವರಿಗೆ ಸ್ವಲ್ಪ ಎಜುಕೇಷನಲ್ಲಿ ಇಂಟ್ರೆಸ್ಟ್ ಇರಲ್ಲ, ಆಟ, ಡ್ಯಾನ್ಸ್ ಈ ಥರ ಊಹಾಪೋಹದ ಬಗ್ಗೆ ಗಮನ, ಬೇರೆ ಬೇರೆ ವಿಚಾರದ ಕಡೆ ಗಮನ ಬರ್ತಕ್ಕಂಥದ್ದು ಲಗ್ನಾಧಿಪತಿ ಪಂಚಮಕ್ಕೆ ಬಂದಾಗ. ದ್ವಿತೀಯಾಧಿಪತಿ ಆಗಿರ್ತಕ್ಕಂಥ ಶನಿ ತೃತೀಯ ಭಾವದಲ್ಲಿ, ದ್ವಿತೀಯಾಧಿಪತಿ ಕುಟುಂಬ ಸ್ಥಾನದ ಅಧಿಪತಿ ತೃತೀಯ ಭಾವದಲ್ಲಿ, ಕುಟುಂಬ ಸ್ಥಾನ, ಧನಸ್ಥಾನ, ವಾಕ್ಸ್ಥಾನ ಅಂತ ಏನು ಹೇಳ್ತೀವ ಆ ಅಧಿಪತಿ ಕರ್ಮಕಾರಕ ಶನಿ ಕೂತಿರ್ತಕ್ಕಂಥದ್ದು ಇಲ್ಲಿ ತೃತೀಯ ಭಾವದಲ್ಲಿ ಏನಾಗುತ್ತೆ ಅಂದರೆ ಅಲ್ಲಿ ಎಜುಕೇಷನಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು. ಕಲಿಯುವ ಮಕ್ಕಳಿಗೆ ಕಲಿಯುವುದರಲ್ಲಿ ಮನಸ್ಸಿರಲ್ಲ. ಯಾಕಂದರೆ ಎರಡನೇ ಮನೆಯಲ್ಲಿ ಎಜುಕೇಷನ್ ಆಗಿದ್ದರು ಅದು ಮೂರನೇ ಭಾವಕ್ಕೆ ಬಂದಾಗ, ಯಾಕಂದರೆ ನಾಲ್ಕನೇ ಮನೆಗೆ ವ್ಯಯಭಾವ, ಕರೆಕ್ಟ್ ಅರ್ಥ ಮಾಡ್ಕೊಳ್ಳಿ, ಸಿಂಪಲ್ ಜ್ಯೋತಿಷ್ಯ, ಅಲ್ಲಿ ವ್ಯಯ ಆಗ್ತಕ್ಕಂಥದ್ದು. ಸೊ ಅದೇ ರೀತಿ ಮನೆಯಿಂದ ಸ್ವಲ್ಪ ಹೊರಗೆ ಹಾಸ್ಟೆಲಲ್ಲಿ ಕಲಿಬೇಕು ಅಥವಾ ಮನೆಯಿಂದ ಬಿಟ್ಟು ಹೋಗೋದು, ಈ ಥರ ಎಲ್ಲ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಎರಡನೇ ಅಧಿಪತಿ ಮೂರನೇ ಮನೆಗೆ ಬಂದಾಗ. ಸೊ ತೃತೀಯಾಧಿಪತಿ ಮೂರನೇ ಅಧಿಪತಿ ಎಲ್ಲಿದ್ದಾನೆ? ಕುಜ ಶನಿ ಸ್ವಂತ ಮನೆಯಲ್ಲಿದ್ದಾನೆ. ಶನಿ ಕುಜನ ಜೊತೆ ಕೂತಿದ್ದಾನೆ ಇಲ್ಲಿ. ಕುಜ ಮತ್ತು ಶನಿ ಇಬ್ಬರಿಗೂ ಸ್ವಂತ ಮನೆಯಲ್ಲಿ. ಮೂರನೇ ಅಧಿಪತಿ ಮೂರರಲ್ಲಿ ಕೂತಾಗ, ಎಫರ್ಟ್ ಹಾಕಿದಾಗ ಅದರಲ್ಲಿ ಮೀಡಿಯಾದಲ್ಲಿ ಚಾನ್ಸ್ ಸಿಗ್ತಕ್ಕಂಥದ್ದು, ಮೀಡಿಯಾ ಫೀಲ್ಡಲ್ಲಿ. ಸೊ ಎಫರ್ಟ್ ಹಾಕಿದರೆ ಅದರಲ್ಲಿ ಸಕ್ಸಸ್ ಸಿಗ್ತಕ್ಕಂಥದ್ದು. ಇದೆಲ್ಲನೂ ಮೂರನೇ ಅಧಿಪತಿ ಮೂರರಲ್ಲಿ ಕೂತಾಗ. ಬಟ್ ಅಲ್ಲಿ ಕೂಡ ಎಜುಕೇಷನ್ಗೆ ಸ್ವಲ್ಪ ಹಿನ್ನಡೆ ಆಗುತ್ತೆ. ಅದೇ ರೀತಿ ಗುರು ಗುರು ಎಲ್ಲಿದ್ದಾನೆ? ಗುರು ಇಲ್ಲಿ ನೋಡಿ, ಗುರು ಲಗ್ನಾಧಿಪತಿನೂ ಗುರು, ಅದೇ ರೀತಿ ಚತುರ್ಥಾಧಿಪತಿನೂ ಗುರು. ಚತುರ್ಥಾಧಿಪತಿ ಪಂಚಮದಲ್ಲಿ ಕೂತಾಗ, ಸೊ ಚತುರ್ಥ ಸ್ಥಾನ ಅಂದ್ರೆ ಎಜುಕೇಷನ್. ಅಲ್ಲಿ ಎಜುಕೇಷನ್ಗೋಸ್ಕರ ಪರದಾಟ ಮಾಡೋದು, ಸ್ವಲ್ಪ ಎಜುಕೇಷನಲ್ಲಿ ಏರಿಳಿತಗಳಾಗೋದು, ಅಪ್ಸ್ ಆ್ಯಂಡ್ ಡೌನ್ ಆಗೋದು ಎಜುಕೇಷನಲ್ಲಿ. ಅದೇ ರೀತಿ ಸೊ ಅಲ್ಲಿ ಇಲ್ಲಿ ಏನು ಮಕ್ಕಳಾಗೋ ಯೋಗ ಇದ್ದರೂ ಕೂಡ ಸೊ ಕೆಲವೊಂದು ಸಲ ಅಲ್ಲಿ ಅಡೆತಡೆಗಳಾಗೋದು, ಅಬೋಷನ್ ಆಗೋದು, ಈ ಥರ ಎಲ್ಲ ಆಗ್ಬೋದು. ಯಾಕಂದರೆ ಪಂಚಮದಲ್ಲಿ ಗುರು ಬಂದಾಗ, ನಾಲ್ಕನೇ ಅಧಿಪತಿ ಐದಕ್ಕೆ ಬಂದಾಗ ಸ್ವಲ್ಪ ಅಡೆತಡೆಗಳೆಲ್ಲ ಆಗುತ್ತೆ. ಆದರೆ ಮನೆ ಕಟ್ಟುವ ಅಲ್ಲಿ ಯೋಗ ಕೂಡ ಬರ್ಬೋದು. ಪಿತ್ರಾರ್ಜಿತ ಆಸ್ತಿ ಇದ್ದರೆ ಅಲ್ಲಿಂದ ಮನೆ ಕಟ್ಟುವ ಯೋಗ ಕೂಡ ನಿಮಗೆ ಸಿಗ್ಬೋದು. ಅದೇ ರೀತಿ ಇಲ್ಲಿ ನಾವು ನೋಡ್ತೇವೆ, ಈಗ ನಾವು ಚತುರ್ಥಾಧಿಪತಿ ನೋಡಿ ಆಯ್ತು. ಇವಾಗ ನಾವು ಪಂಚಮಾಧಿಪತಿ, ಪಂಚಮಾಧಿಪತಿ ಯಾರು ಇಲ್ಲಿ? ಕುಜ. ನಾವು ನೋಡೋಣ ಕುಜ ಎಲ್ಲಿದ್ದಾನೆ. ಕುಜ ಜಾತಕದಲ್ಲಿ ಇರ್ತಕ್ಕಂಥದ್ದು ಮೂರನೇ ಮನೆಯಲ್ಲಿ. ಪಂಚಮಾಧಿಪತಿ ಮೂರು, ಐದನೇ ಅಧಿಪತಿ ಮೂರರಲ್ಲಿದ್ದಾಗ ನಮ್ಗೆ ಏನಾಗುತ್ತೆ? ತಿರುಗಾಟ ಜಾಸ್ತಿ ಆಗುತ್ತೆ. ಮೀಡಿಯಾ, ಶೇರ್, ಬೆಟ್ಟಿಂಗ್, ಈ ಥರ ಈ ಥರ ಎಲ್ಲ ಕಂಪ್ಯೂಟರ್ ಕಲಿಬೇಕಂತ ಆಸೆ. ಸೊ ಮಕ್ಕಳಿಲ್ಲದವರಿಗೆ ಮಕ್ಕಳಾಗುವಂಥ ಯೋಗ, ಭೂಮಿ ಯೋಗ, ಇದೆಲ್ಲಾನು ಪಂಚಮಾಧಿಪತಿ ತೃತೀಯ ಭಾವಕ್ಕೆ ಬಂದಾಗ ಆಗುತ್ತೆ. ಎಫರ್ಟ್ ಹಾಕ್ಲೇಬೇಕು, ಯಾಕಂದರೆ ಮೂರನೇ ಮನೆ ಎಫರ್ಟ್. ಅದೇ ರೀತಿ ಆರನೇ ಅಧಿಪತಿ, ಆರನೇ ಅಧಿಪತಿ ಆಗಿರ್ತಕ್ಕಂಥವನು ಶುಕ್ರ. ಶುಕ್ರ ಇಲ್ಲಿ ಶುಕ್ರ ಏನು ಮಾಡ್ತಾನೆ ಇಲ್ಲಿ? ಶುಕ್ರ ಯಾವ ಮನೆಯಲ್ಲಿ ಕೂತಿದ್ದಾನೆ ಅದು ನಮ್ಗೆ ಇಂಪಾರ್ಟೆಂಟ್. ಇಲ್ಲಿ ನೋಡಿ, ಶುಕ್ರ ಕೂತಿರ್ತಕ್ಕಂಥದ್ದು ನಾಲ್ಕನೇ ಮನೆಯಲ್ಲಿ, ಆರನೇ ಅಧಿಪತಿ ಕೂತಿರ್ತಕ್ಕಂಥದ್ದು ನಾಲ್ಕನೇ ಮನೆ. ನಾಲ್ಕನೇ ಮನೆ ಅಂದ್ರೆ ಏನು? ಆರನೇ ಅಧಿಪತಿ ನಾನು ಆವಾಗಲೇ ಇದೆ ಲೋನ್ ಲೋನ್ ಸಿಗ್ತಕ್ಕಂಥದ್ದು, ಉದ್ಯೋಗದಲ್ಲಿ ನಿಮಗೆ ಯಾವುದಾದ್ರೂ ರಿಯಲ್ ಎಸ್ಟೇಟ್ ಮಾಡ್ತಿದ್ರೆ ಅಲ್ಲಿ ಸಕ್ಸಸ್ ಸಿಗ್ತಕ್ಕಂಥದ್ದು, ಅಥವಾ ಫ್ಯಾಷನ್ ಏನೋ ಒಂದು ನೀವು ಸೆಲೂನ್ ಮಾಡ್ತಾ ಇದ್ದೀರೋ ಈ ಥರ ಬಿಸ್ನೆಸ್ಸಲ್ಲಿ ನಿಮಗೆ ಜಾಸ್ತಿ ಸಕ್ಸಸ್ ಸಿಗುತ್ತೆ, ಯಾಕಂದರೆ ಶುಕ್ರ ಆಗಿರೋದ್ರಿಂದ. ಅದೇ ರೀತಿ ಇಲ್ಲಿಂದ ನಾವು ಲೆಕ್ಕ ಹಾಕಿ ಸಪ್ತಮಾಧಿಪತಿ ಆಗಿರ್ತಕ್ಕಂಥವನು ಬುಧ. ಬುಧ ಯಾವ ಯಾವ ಮನೆಯಲ್ಲಿ ಕೂತಿದ್ದಾನೆ? ಬುಧ ಕೂತಿರ್ತಕ್ಕಂಥ ಪಂಚಮಾಧಿಪತಿಯಲ್ಲಿ, ಸಪ್ತಮಾಧಿಪತಿ ಪಂಚಮದಲ್ಲಿ. ಇಲ್ಲಿ ಏನಾಗುತ್ತೆ? ಮ್ಯಾರೇಜ್ ಮ್ಯಾರೇಜ್ ಆಗುವಂಥ ಯೋಗ, ಬಿಸ್ನೆಸ್ ಮಾಡುವಂಥ ಯೋಗ, ಲವ್ ಮ್ಯಾರೇಜ್ ಆಗುವಂಥ, ಇಷ್ಟಪಟ್ಟು ಮದುವೆ ಆಗುವಂಥ ಯೋಗ ಕೂಡ ಕೂಡಿ ಬರ್ಬೋದು. ಅದೇ ರೀತಿ ಧನುರಾಶಿಯವರಿಗೆ ಇಲ್ಲಿ ಚಂದ್ರ, ಚಂದ್ರ ಅಷ್ಟಮಾಧಿಪತಿ ಚಂದ್ರ, ಇಲ್ಲಿ ನಾವು ಲೆಕ್ಕ ಹಾಕಬೇಕು. ಚಂದ್ರ ಇಲ್ಲಿ ಅಷ್ಟಮಾಧಿಪತಿಯಾಗಿರ್ತಕ್ಕಂಥ ಒಂದು ಚಂದ್ರ ಕೂತಿರ್ತಕ್ಕಂಥದ್ದು ನಾಲ್ಕನೇ ಮನೆಯಲ್ಲಿ. ಇಲ್ಲಿ ಅಷ್ಟಮ ಸ್ಥಾನದ ಅಡೆತಡೆ ಆದರೂ ಇಲ್ಲಿ ಪಿತ್ರಾರ್ಜಿತ ಆಸ್ತಿ ಸಿಗ್ಬೋದು. ಆ ಚಂದ್ರದಶ, ಚಂದ್ರಭುಕ್ತಿ, ಚಂದ್ರ ಅಂತರ್ಭುಕ್ತಿ ಸಮಯದಲ್ಲಿ ಪಿತ್ರಾರ್ಜಿತ ಆಸ್ತಿ ಸಿಗ್ಬೋದು. ಕೃಷಿಯಲ್ಲಿ ಇಂಟ್ರೆಸ್ಟ್ ಬರ್ಬೋದು. ಅಗ್ರಿಕಲ್ಚರ್, ಕೃಷಿ, ನಾವೇನಾದರೂ ಪ್ರಾಣಿಗಳನ್ನು ಸಾಕ್ತೀವಿ, ಕೋಳಿನೋ ಅಥವಾ ಕುರಿನೋ, ಈ ಥರ ಬಿಸ್ನೆಸ್ ಮಾಡುವಂಥ ಆಸೆಗಳೆಲ್ಲ ಬರ್ಬೋದು. ಅಲ್ಲಿ ನಿಮಗೆ ಮನೆ ಕಟ್ಟುವ ಯೋಗ ಕೂಡ, ಅಂದರೆ ಪಿತ್ರಾರ್ಜಿತ ಆಸ್ತಿ ಇದ್ದರೆ ಮಾತ್ರ ಅಲ್ಲಿ, ಯಾಕಂದರೆ ಅಷ್ಟಮಾಧಿಪತಿ ಚತುರ್ಥ ಭಾವ. ಅದೇ ರೀತಿ ಇಲ್ಲಿ ನವಮಾಧಿಪತಿ ಆಗಿರ್ತಕ್ಕಂಥವನು ಆತ್ಮಕಾರಕ ಸೂರ್ಯ ಕೂತಿರ್ತಕ್ಕಂಥದ್ದು ಚತುರ್ಥ ಭಾವದಲ್ಲಿ. ನವಮಾಧಿಪತಿ ಒಂಬತ್ತು, ಹೈಯರ್ ಎಜುಕೇಷನ್ ಮಾಡೋ ಯೋಗ, ದೂರದ ಊರಿಗೆ ಹೋಗಿ ಅಲ್ಲಿ ಎಜುಕೇಷನ್ ಮಾಡಬೇಕಂತ ಆಸೆ. ಸೊ ಅದರಲ್ಲಿ ಸಕ್ಸಸ್ ಆಗ್ತಕ್ಕಂಥದ್ದು, ಖಂಡಿತವಾಗ್ಲೂ ಸಕ್ಸಸ್ ಆಗ್ತಕ್ಕಂಥದ್ದು ನವಮಾಧಿಪತಿ ಚತುರ್ಥ ಭಾವಕ್ಕೆ ಬಂದಾಗ ನಿಮಗೆ. ಅದೇ ರೀತಿ ಹಿರಿಯರಿಂದ ಸಹಾಯ ಸಿಗ್ತದೆ. ಯಾಕಂದ್ರೆ ನವಮ ಮನೆ ಹಿರಿಯರ ಮನೆ, ಅದು ನಿಮ್ಮ ತಂದೆ ಆಗಿರ್ಬೋದು, ತಾತ ಆಗಿ, ಅವರಿಂದ ನಿಮಗೆ ಸಹಾಯ ಸಿಗ್ತಕ್ಕಂಥದ್ದು. ಅದೇ ರೀತಿ ಬುಧ, ದಶಮಾಧಿಪತಿ ಬುಧ ಕೂತಿರ್ತಕ್ಕಂಥದ್ದು ಆರನೇ ಮನೆಯಲ್ಲಿ, ಐದನೇ ಮನೆಯಲ್ಲಿ ದಶಮಾಧಿಪತಿ ಬುಧ ಕೂತಿರ್ತಕ್ಕಂಥ ಐದನೇ ಮನೆಯಲ್ಲಿ. ಸೊ ಅಲ್ಲಿ ದಶಮಾಧಿಪತಿ ಹತ್ತನೇ ಮನೆ, ಅಧಿಕಾರದ ಮನೆ, ಕಂಪ್ಯೂಟರ್ ಕಲಿಯುವ ಆಸೆ ಬರ್ಬೋದು. ಮಾತಿನಲ್ಲಿ ನಿಮಗೆ ಮಾನ್ಯತೆ ಸಿಗ್ಬೋದು, ಗೌರವ ಸಿಗ್ಬೋದು. ಕೆಲಸದಲ್ಲಿ ಅಡೆತಡೆ ಸಿಕ್ಕಿದ್ರೂ ಕೂಡ ನಿಮಗೆ ನಿಮ್ಮ ಮಾತಿಗೆ ಅಲ್ಲಿ ಗೌರವ ಸಿಗುವಂತಹ ಒಂದು ವ್ಯವಸ್ಥೆ ಇರುತ್ತೆ. ಅದೇ ರೀತಿ ಇಲ್ಲಿ ಏಕದಶಾಧಿಪತಿ ಅಂದರೆ ಲಾಭದ ಅಧಿಪತಿ ಆಗಿರ್ತಕ್ಕಂಥವನು ಶುಕ್ರ. ಈ ಶುಕ್ರ ಎಲ್ಲಿ ಕೂತಿದ್ದಾನೆ ಅಂತ ನಾವು ನೋಡಬೇಕು. ನಾಲ್ಕನೇ ಮನೆಯಲ್ಲಿ ಕೂತಿದ್ದಾನೆ. ವಾಹನ ಭಾಗ್ಯ, ಖಂಡಿತವಾಗ್ಲೂ ಆ ಶುಕ್ರದಶ, ಶುಕ್ರ ಭುಕ್ತಿ, ಅಂತರ್ಭುಕ್ತಿ ಸಮಯದಲ್ಲಿ ನೀವು ವಾಹನ ತಗೋತೀರಾ, ಮನೆ ಕಟ್ತೀರಾ, ಎಜುಕೇಷನಲ್ಲಿ ಇಂಪ್ರೂವ್ಮೆಂಟ್ ಆಗ್ತೀರಾ. ಅಂದರೆ ನಾಲ್ಕನೇ ಮನೆ ಅಂದ್ರೇನು? ನಾಲ್ಕನೇ ಮನೆಯೇ ಆ ಮನೆಯ ಭಾಗ, ಶಿಕ್ಷಣದ ಮನೆ, ಎಜುಕೇಷನ್ ಹೌಸ್ ಅಂತ ನಾವೇನು ಹೇಳ್ತೇವೆ, ಅಲ್ಲಿ ನಿಮಗೆ ಲಾಭ ಆಗ್ತಕ್ಕಂಥದ್ದು. ಅದೇ ರೀತಿ ದ್ವಾದಶಾಧಿಪತಿಯಾಗಿರ್ತಕ್ಕಂಥವನು ಕುಜ ಕೂತಿರ್ತಕ್ಕಂಥದ್ದು ಇಲ್ಲಿ ಮೂರನೇ ಮನೆಯಲ್ಲಿ. ದ್ವಾದಶಾಧಿಪತಿ ಮೂರನೇ ಮನೆಯಲ್ಲಿ ಕೂತಾಗ ಸೊ ಸ್ವಲ್ಪ ಮಾತಿನಿಂದ ಎಡವುತ್ತೀರ, ಮಾತಿನಿಂದ ಸಮಸ್ಯೆ ಬರುತ್ತೆ, ನಿದ್ದೆಯಲ್ಲಿ ಬೆಚ್ಚಿ ಬೀಳ್ತಕ್ಕಂಥದ್ದು, ನಿದ್ದೆಯಲ್ಲಿ ಜಾಸ್ತಿ ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಕ್ಕಂಥದ್ದು ಹನ್ನೆರಡನೇ ಅಧಿಪತಿ ಮೂರಕ್ಕೆ ಬಂದಾಗ. ಸೊ ಪರಿಹಾರಗಳೆಲ್ಲ ಇದೆ, ಅದಕ್ಕೇನು ಪರಿಹಾರ ಅಂತ ನಾವು ನೋಡಬೇಕಿದ್ರೆ ನಿಮ್ಮ ಜಾತಕನೇ ನೋಡಬೇಕು. ಸೊ ದ್ವಾದಶಾಧಿಪತಿ ಮೂರಕ್ಕೆ ಬಂದಾಗ ಸ್ವಲ್ಪ ದೂರದ ಊರಿಗೆ ಹೋದರೆ ನಿಮಗೆ ಸಕ್ಸಸ್ ಸಿಗ್ತಕ್ಕಂಥದ್ದು. ಇದಿಷ್ಟು ಇವತ್ತು ಧನುರ್ರಾಶಿಯ ಧನುರ್ ಲಗ್ನದ ಬಗ್ಗೆ ಮಾಹಿತಿ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ಮುಂದಿನ ಲಗ್ನ ಮಕರ ಲಗ್ನದ ಬಗ್ಗೆ ತಿಳಿಸ್ತೇನೆ. ಅಲ್ಲಿವರೆಗೆ ಎಲ್ರಿಗೂ ನಮಸ್ತೆ.